ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮಹಾನಗರದಲ್ಲಿ, ಬಳ್ಳಾರಿಯ ಮಹಾನಗರದಲ್ಲಿ ಇವತ್ತು ಶಾಸಕರ ಅಭಿಮಾನಿಗಳಿರ್ಬೋದು, ಬೇರೆ ಬೇರೆ ಸಂಘಟನೆಯವರು ಇರ್ಬೋದು, ಫ್ಲೆಕ್ಸ್ಗಳನ್ನು ಹುಟ್ಟುಹಬ್ಬದ ಹೆಸರಲ್ಲಿ ಫ್ಲೆಕ್ಸ್ಗಳನ್ನು ಹಾಕ್ಕೊಳ್ತಾ ಇರೋದು ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಅವರು ಆಚರಣೆ ಮಾಡಿದರೆ ಒಳ್ಳೆಯದು. ಒಂದು, ಯಾವುದೇ ಪರವಾನಗಿ ಇಲ್ಲದೇನೆ ಮಹಾನಗರ ಪಾಲಿಕೆಯಲ್ಲಿ ಪರವಾನಗಿ ಇಲ್ಲದೇನೆ, ಶುಲ್ಕವನ್ನು ಕಟ್ಟದನೆ ಮತ್ತು ಮಹಾನಗರ ಪಾಲಿಕೆಯ ಶುಲ್ಕವನ್ನು ಒಂದು ಸಾರ್ವಜನಿಕವಾಗಿ ಲಾಸ್ ಮಾಡಿ ಈ ರೀತಿಯಾಗಿ ಫ್ಲೆಕ್ಸ್ಗಳನ್ನು, ಬೋರ್ಡ್ಗಳನ್ನು ಅಳವಡಿಕೆ ಮಾಡ್ಕೊಳ್ತಾ ಇರುವಂಥದ್ದು ಇದು ಮಹಾನಗರ ಪಾಲಿಕೆಯ ಕಾನೂನು ವ್ಯಾಪ್ತಿಯ ಕಾನೂನಿನ ಪರ ವಿರುದ್ಧವಾಗಿ ನಡ್ಕೊಳ್ಳೋಂಥ ಕಾರ್ಯಕ್ರಮಗಳು ಯಾವ ಪಕ್ಷಕ್ಕೂ ಇದು ಒಳ್ಳೆಯದಲ್ಲ ಇದು. ಮತ್ತು ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಇವರು ಕೆಲವು ರಾಜಕಾರಣಿಗಳ ಕೈಗೊಂಬೆಯಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ವಾಲ್ಮೀಕಿ ಜಯಂತಿ ದಿನ ನಡೆಯುವಂಥ ಕಾರ್ಯಕ್ರಮಕ್ಕೆ ಹೇಗೆ ಅಡ್ಡಿಪಡಿಸ್ತಾ ಇದ್ದಾರೆ. ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ರಾತ್ರಿ ಸಂಜೆ ಕಾರ್ಯಕ್ರಮ ಆದರೆ ಬೆಳಿಗ್ಗೆ ರಾತ್ರಿನೇ ನೀವು ತೆರವು ಮಾಡ್ರಿ ಅಂತ ಹೇಳುವಂಥ, ಬಂಟಿಂಗ್ಸ್ ತೆಗಿರಿ ಅಂತಂತೇಳಿ ಹೇಳುವಂಥ ರೀತಿ ಅಧಿಕಾರಿಗಳು, ಪೊಲೀಸ್ ಇಲಾಖೆಯವರು ಮತ್ತು ಮಹಾನಗರ ಪಾಲಿಕೆ ಅಧಿಕಾರಿಗಳು ಮಂಡಲದ ಕಾರ್ಯಕರ್ತರ ಮೇಲೆ, ಪದಾಧಿಕಾರಿಗಳ ಮೇಲೆ ಒಂದು ಒತ್ತಡವನ್ನು ತರ್ತಾ ಇದ್ದಾರೆ. ಯಾವುದನ್ನು ತಗೊಳ್ಬೇಕು, ಯಾವುದನ್ನು ತಗೊಳ್ಬಾರ್ದು ಅನ್ನೋದು ಒಂದು ಭಾಗ. ಎರಡನೇದು ಪರವಾನಗಿ ತಗೊಳ್ಬೇಕು, ಶುಲ್ಕ ಕಟ್ಟಬೇಕು ಅನ್ನೋದು. ಮೂರನೇದೇನಂತ ಹೇಳಿದ್ರೆ, ಯಾವುದೇ ಅನುಮತಿ ಇಲ್ಲದೇ ರಸ್ತೆಗಳನ್ನು ತಾರು ಡಾಂಬರ್ ಹಾಕಿರುವಂಥ ರಸ್ತೆಗಳನ್ನು ಕುಣಿಗಳನ್ನು ತೆಗಿತಾ ಇದ್ದಾರೆ. moka ರೋಡಿಂದ ಹಿಡಿದು ಮೋತಿ ಸರ್ಕಲ್ಲು ಮತ್ತು ದುರ್ಗಮುನಿ ಸರ್ಕಲ್, ದುರ್ಗಮಗುಡಿ ಸರ್ಕಲ್ಲು ಮತ್ತು SP circle ತನಕ ಅನೇಕ ಗುಂಡಿಗಳನ್ನು ತೋಡ್ತಾ ಇದ್ದಾರೆ. ಈ ಸರ್ಕಾರಕ್ಕೆ ಗುಂಡಿಗಳನ್ನು ಮುಚ್ಚೋ ಯೋಗ್ಯತೆ ಇಲ್ಲದಂಥ ಸರ್ಕಾರಕ್ಕೆ ಗುಂಡಿಗಳನ್ನು ತೆಗಿತಾ ಇದ್ದಾರೆ. ಇದಕ್ಕೆ PW ಲೋಕೋಪಯೋಗಿ ಇಲಾಖೆಯ ಅನುಮತಿ ಕೂಡ ತಗೊಂಡಿಲ್ಲ. ಆದರೆ ಇಲಾಖೆಯವರು ಎಲ್ಲರೂ ಕೂಡ, ಮಹಾನಗರ ಪಾಲಿಕೆ, ಪೊಲೀಸ್ ಇಲಾಖೆ ಮತ್ತು PWD ಲೋಕೋಪಯೋಗಿ ಇಲಾಖೆ ಇವತ್ತು ಕಣ್ಣು ಮುಚ್ಕೊಂಡು ಕೂತಿರುವಂಥದ್ದು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಇದು ಸಾರ್ವಜನಿಕವಾಗಿ ಮತ್ತು ಒಂದು ಒಳ್ಳೆಯ ವಾತಾವರಣವನ್ನು ಬಳ್ಳಾರಿಯಲ್ಲಿ ನಿರ್ಮಾಣ ಮಾಡುವಂಥ ವಾತಾವರಣ ಅಲ್ಲ ಇದು. ಇದನ್ನು ಒಂಥರ ಒಂದು ವಾತಾವರಣ ಒಂದು ಕೆಟ್ಟ ದಾರಿಗೆ ಮತ್ತು ಕೆಟ್ಟ ಪದ್ಧತಿಗಳಿಗೆ ನಾವು ದಾರಿಯನ್ನು ಹಾಕ್ತಾ ಇದ್ದೀವಿ. ಹಾಗಾಗಿ ಅಭಿವೃದ್ಧಿಯ ಹೆಸರು ಒಂದು ಕಡೆ ಹೇಳ್ತಾ ಇದ್ದಾರೆ, ಒಂದು ಅಭಿವೃದ್ಧಿಯ ಕಡೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ಇನ್ನೊಂದು ಕಡೆ ರಸ್ತೆಗಳಲ್ಲಿ ಗುಂಡಿಗಳನ್ನು ತೆಗಿತಾ ಇದ್ದಾರೆ. ಗುಂಡಿಗಳನ್ನು ಮುಚ್ಚುವಂಥ ಸರ್ಕಾರ ಆಗಬೇಕೇ ಆಗಲಿ, ವ್ಯಕ್ತಿಗಳಾಗಬೇಕಾಗ್ಲಿ ಅದನ್ನ ಗುಂಡಿಗಳನ್ನು ತೆಗಿತಾ ಇದ್ದಾರೆ. ಯಾರಾದರೂ ವ್ಯಕ್ತಿಗತ ಕಾರ್ಯಕ್ರಮ ಹುಟ್ಟುಹಬ್ಬ ಮಾಡ್ಕೊಳ್ಳೋದಕ್ಕೆ ನಮ್ದು ಯಾರ್ದು ವಿರೋಧ ಇಲ್ಲ, ಅವ್ರವ್ರು ವ್ಯಕ್ತಿಗತವಾಗಿ ಹೇಗಾದರೂ ಮಾಡ್ಕೊಳ್ಳಿ. ಆದರೆ ಈ ರೀತಿಯಾಗಿ ನಡ್ಕೊಳ್ಳುವಂಥದ್ದು ಒಳ್ಳೇದಲ್ಲ ಅನ್ನೋಂಥದ್ದು ಭಾರತೀಯ ಜನತಾ ಪಾರ್ಟಿ ನಗರ ಘಟಕ ಇವತ್ತು ಕಾನೂನಾತ್ಮಕವಾಗಿ ನಡ್ಕೊಳ್ಬೇಕು ಅನ್ನುವಂಥದ್ದೇ ಇದ್ರ ಮೂಲ ಉದ್ದೇಶ ಅನ್ನೋಂಥದ್ದು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಮಂಡಲದ ಅಧ್ಯಕ್ಷರು ಮತ್ತು ಮಹಾನಗರ ಪಾಲಿಕೆಯ ಸಮ್ಮುಖದಲ್ಲಿ ನಮ್ಮ ಒಂದು ತಂಡ ಮಹಾನಗರ ಪಾಲಿಕೆಯ ಆಯುಕ್ತರನ್ನ, ಜಿಲ್ಲಾಧಿಕಾರಿಗಳನ್ನ ಮತ್ತು ವರಿಷ್ಠಾಧಿಕಾರಿಗಳು ಅನ್ನ ಭೇಟಿ ಮಾಡಿ ಇವತ್ತು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಈ ರೀತಿಯಾಗಿ ನಡ್ಕೊಳ್ಬಾರ್ದು, ತಕ್ಷಣ ತೆರವು ಮಾಡ್ರಿ ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅನ್ನುವಂಥದ್ದು ಇಷ್ಟು ವಿಷಯವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಇದ್ರ ಜೊತೆಯಲ್ಲಿ ಆತ್ಮನಿರ್ಭರ್ ಭಾರತದ ಕಾರ್ಯಕ್ರಮ ಸಂಬಂಧಪಟ್ಟಂತೆ ಕೆಲವು ಕರಪತ್ರಗಳು ಮತ್ತು ಟೀ ಶರ್ಟ್ಗಳನ್ನು ಒಂದು ಸಣ್ಣ ಬಿಡುಗಡೆಯನ್ನು ತಮ್ಮ ಮುಂದೆ ಮಾಡ್ತಾ ಇದ್ದೀವಿ. ಕೊಡ್ರಪ್ಪ.
ಈ ಪ್ರೆಸ್ ಮೀಟ್ ಬಂದಿರ್ತಕ್ಕಂಥ ಮಾಧ್ಯಮ ಮಿತ್ರರಿಗೆ, ಅಣ್ಣ ತಮ್ಮರಿಗೆ ನಮಸ್ಕಾರ ಹೇಳ್ತಾ, ಈಗ ballariಯಾಗ ನಡ್ತಾ ಇರೋದು ದೊಡ್ಡ ಇಶ್ಯೂ ಅಂದರೆ ನಾರಾ ಭರತ್ ರೆಡ್ಡಿ ಅವ್ರದ್ದು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಇಡೀ ballari ಎಲ್ಲಿ ನೋಡಿದ್ರೆ ಎಲ್ಲಿ ಒಂದು ಜಾಗ ಎಲ್ಲಿ ಇಲ್ದಂಗೆ ಕಟ್ಬಿಟ್ಟಾರ. ಫ್ಲೆಕ್ಸಿಗಳಾಗಲಿ, ಬಂಟಿಂಗ್ಸ್ ಆಗಲಿ, ಈ ಡಿವೈಡರ್ನಾಗ ಒಂದು ಪೇಪರ್ ಅಂತ ಅದು ಕಟ್ತಾ ಇದ್ರು ಮೊದಲು. ಇವಾಗ ಏನಿಲ್ಲ, ಒಂದು ಪ್ಲೇವುಡ್ ಶೀಟು ಹಾಕಿ ಡಿವೈಡರ್ಗೆ ಅಡ್ಡ ಕಟ್ತಾ ಇದ್ದಾರೆ. ಇನ್ನೂ ಒಂದು ಗ್ಯಾನೆಟ್ ರಿಂಗ್ ಅಂತ ಅವು ಇದೇ ಭರತ್ ರೆಡ್ಡಿ ಅವರು ತೆಗ್ಸಿದ್ರು, ಗ್ಯಾನೆಟ್ ಅಡ್ಡ ಬರ್ತತ್ತಂತ. ಇವಾಗ ಸ್ವಂತ ಗ್ಯಾನೆಟ್ರು ರೋಡು ಕುನೆ ಮಾಡಿ ದುರ್ಗಮ್ಮ ಗುಡಿ ಹತ್ರ ಇಲ್ಲಿ ಗಾಂಧಿನಗರ ಅವರು ನಾರಾಯಣ ರೆಡ್ಡಿ ಆಫೀಸ್ ಮುಂದೆ ಕಟ್ತಾ ಇದ್ದಾರೆ. ಅಂದರೆ ಅವು ಗ್ಯಾನೆಟ್ ಅಡ್ಡ ಬರ್ತಾವಂತ ಅವಾಗ ತೆಗ್ಸಿದ್ರು. ಇವಾಗ ಅವರೇ ಸ್ವಂತ ಕಟ್ಟಿ ಯಾವ ಪರ್ಮಿಷನ್ ಐತೋ ಇಲ್ಲೋ ಗೊತ್ತಿಲ್ಲ, ರೋಡಿಗೆ ಅಡ್ಡ ಕಟ್ತಾ ಇದ್ದಾರೆ. ಈಗ ಕಾರ್ಪೊರೇಷನ್ ಅಧಿಕಾರಿಗಳು ಕಣ್ಣು ಇದ್ದಾವೋ ಕಾಣ್ತಾ ಇದ್ದಾವೋ ಇಲ್ಲ ಗೊತ್ತಿಲ್ಲ. ಮೊನ್ನೆ ವಾಲ್ಮೀಕಿ ಜಯಂತಿ ಮಾಡುವ ಸಂದರ್ಭದಾಗ ಪರ್ಮಿಷನ್ ಇಲ್ದಂಗ ಇದೇ ಕಾರ್ಪೊರೇಷನ್ ಕಮಿಷನರು, ಕಾರ್ಪೊರೇಷನ್ ಅಧಿಕಾರಿಗಳು ಕಿತ್ತಿದ್ರು. ಇವಾಗ ಎಷ್ಟು ಪರ್ಮಿಷನ್ ತಗೊಂಡಿದ್ದಾರೆ, ಎಷ್ಟು ಪರ್ಮಿಷನ್ ಇಲ್ಲ, ಯಾವುದು ಮಾಹಿತಿ ಇಲ್ಲ. ಈಗ ಅವರು ಹುಟ್ಟಿದಬ್ಬ ಆಚರಣೆ ಮಾಡ್ಕೊಂಬೋದು ನಾವು ಬೇಡ ಅಂಬೋದಿಲ್ಲ, ಅವ್ರದ್ದು ವೈಯಕ್ತಿಕ ಅದು.
ಮಾಹಿತಿ ನಿಮಗೆ ಅವ್ರು ಕೊಡಲ್ಲ, ನೀವು ಕೇಳಿರ ಕಾರ್ಪೊರೇಷನ್ಗೆ ಹೋಗಿ?
ನಾವು ಕೇಳಿದ್ವಿ, ಎಲ್ಲಿ ಕೊಟ್ಟಿಲ್ಲ ನಮಗೆ.
ಹಾಂ, ಕಾರ್ಪೊರೇಷನ್ ಏನಂತ ಹೇಳ್ಯಾರ?
ಅಲ್ಲ, ಕಾರ್ಪೊರೇಷನ್ ಅವರು ಇಷ್ಟಂತ ಯಾರು ಹೇಳಿಲ್ಲ.
ಇಲ್ಲ ಇಲ್ಲ ಸರ್, ಕಾರ್ಪೊರೇಷನ್ ನಾನು ಕೇಳಿದ್ದೀನಿ, ಕೇಳಿದ್ರೆ ಏನು ಪರ್ಮಿಷನ್ ತಗೊಂಡಿಲ್ಲ ಅಂತ ಹೇಳಿದ್ರು.
ಅಲ್ಲ, ಹಾಂ, ಯಾವ ತಗೊಂಡಿಲ್ಲ
ತಗೊಂಡಿಲ್ಲ.
ಹೌದು, ಅಷ್ಟೇ ಆಗಲಿ. ಈಗ ಆದಾಯ ಶೂನ್ಯ ಎಂಬುದು ಎಲ್ಲ ballariಗೆಲ್ಲ ಗೊತ್ತು.
ಪಾಲಿಕೆಗೆ. ಹ್ಞೂ.
ಈಗ
ಕಿತ್ತು ಬಿಸಾಕ್ರಿ ಅಂತ ತಾವೇ ಒತ್ತಾಯ ಮಾಡ್ಬೋದು.
ನಾವು ಕೇಳ್ತಾ ಇದ್ದೀವಿ ಸರ್.
ಅಲ್ಲಲ್ಲ, ಅಲ್ಲೇ ಅವಾಗಲೇ A1ಗೆ ಮಾಡಿದರೆ ಇಲ್ಲಿವರೆಗೂ ಇರ್ತಿದ್ದಿಲ್ಲ ಇದು.
ಅದಕ್ಕೆ ಕೇಳ್ತಾ ಇರೋದು, ನಿಮ್ಮ ಮುಖಾಂತರ ಕೇಳ್ತಾ ಇರೋದು.
ಸರ್, ಒಂದು ನಿಮಿಷ. ಅದಕ್ಕೆ ನಿಮ್ಗೆ ಇದು ಕೂಡ ಕೊಟ್ಟಿದ್ದೀನಿ ನೋಡ್ರಿ, ಮೊನ್ನೆ ಪಾಲಿಕೆಯಲ್ಲಿ ठರಾವಾಗಿದೆ.
ಅವಾಗಲೇ ಒಂದು 5-6 ದಿನ ಆಗಿದೆ ಹಾಕಿ, ನೀವು ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ರ. ನಾಳೆ ಅವ್ರ ಬರ್ತಡೇ ಹಾಕಾರ, ನೀವು ಇವತ್ತು ಪ್ರೆಸ್ ಮೀಟ್ ಮಾಡ್ರೆ ಎಷ್ಟು ಮಟ್ಟಿಗೆ ಸರಿ?
ಈಗ ಈಗ ಅಲ್ಲ,
6 ದಿನ ಆಗಿದೆ ಹಾಕಿ.
ಒಂದ್ಸಲಿ ಒಂದು ನಿಮಿಷ, ಒಂದ್ಸಲಿ ವಿಷಯ
ಒಂದು
ಹಾಕಿ 6 ದಿನ ಆಗಿದೆ,
ಹೇಳ್ಬಿಡ್ಲಿ,
ನಿಮಿಷ ಸರ್,
6-7 ದಿನ
ವಿಷಯ ಹೇಳ್ಬಿಡ್ಲಿ,
ಪರ್ಮಿಷನ್
ಆಗಿದೆ.
ವಿಷಯ
ತಗೊಂಡಿದಾರಾ ಇಲ್ಲ ಅಂತ ಅದನ್ನೇ ಹೇಳ್ತಾ ಇರಲಿಲ್ಲ.
ನೀವು ಉದ್ದೇಶಪೂರ್ವಕವಾಗಿ ಮಾಡಿದ್ರ ಅನ್ಸುತ್ತೆ.
ನಿನ್ನೆ ಗೊತ್ತಾಯ್ತು. ಗೊತ್ತಾದ್ಮೇಲೆ ಇದು ಮೊನ್ನೆ ಕಾರ್ಪೊರೇಷನಲ್ಲಿ ಇದು ठರಾವಾಗಿದ್ದು ಕೂಡ ಡಾಕ್ಯುಮೆಂಟ್ ಹೊರಗೆ ಸಿಗ್ಲಿಲ್ಲ ನನಗೆ. ನಿನ್ನೆ ಸಿಕ್ತು. ಆಗಿದ್ದು ಇಲ್ಲಿ ಹಾಕ್ಬಾರ್ದು, ಇಂಥ ಸೆಕ್ಷನ್ ಮೇಲೆ ಇದೈತೆ ಅಂತೇಳಿ ಇದಕ್ಕೆ ಮೊನ್ನೆ ಹಾಕಿದ್ಮೇಲೆ ನಂಗೆ ನಿನ್ನೆ ಸಿಕ್ಕ ಮೇಲೆ ನಾನು ಇದು ಮಾಡಿ, ಯಾಕಂದ್ರೆ ನಿಮ್ಮ ಹತ್ರ ಮಾತಾಡ್ಬೇಕಂದ್ರೆ ನನಗೂ ಇದು ಬೇಕಲ್ಲ. ಈ ಡಾಕ್ಯುಮೆಂಟ್ ತಗೊಳಕ್ಕೆ 4 ದಿನ ಆಯಿತು, ಕೊಡ್ತಾ ಇಲ್ಲ.
ಅಲ್ಲ, ಹೋದ ವರ್ಷ ಕೂಡ ಹಂಗೆ ಮಾಡಿದ್ರು, ಮತ್ತೆ ಅವಾಗ ಏನು ಮಾಡಿದ್ರು ಸರ್? ಅವಾಗೂ ಪ್ರೆಸ್ ಮೀಟ್ ಮಾಡಲಿಲ್ಲ, ಏನು ಬೆನ್ನ ಎತ್ತಲಿಲ್ಲ.
ಈಗ ಮೊನ್ನೆ ಆಗಿರೋದು ಇದು ಅದು
ಹೆಂಗೆ ಕತೆ ನಿಮ್ದು?
ಸರ್, ಈ ಊರಾಗ ಎಲ್ಲ ಕಾಲಕ್ಕೂ ಎಲ್ಲ ಪಾರ್ಟಿಗಳು ಇದೇ ಮಾಡ್ಕೊಂಡು ಬಂದಾರೆ.
ನಿಮ್ಮ ರಾಜಕೀಯ ವ್ಯಕ್ತಿಗಳು ಮಾಡಿದಾಗ ನೀವು ಹೆಂಗೆ ಹಾಕ್ತೀರಿ
ಯಾವುದು ಇಷ್ಟು ಅಲ್ಲ
ಹೊಸದೇನಿಲ್ಲ.
ಬ್ಯಾನರ್ಸ್ಗಳು?
ಅಲ್ಲ, ಒಂದು ನಿಮಿಷ.
ಪ್ರಮಾಣ ಒಬ್ಬರು 10 ಹಾಕ್ಬೋದು, ಒಬ್ಬರು 12 ಹಾಕ್ಬೋದು, ಇನ್ನೊಬ್ಬರು 15 ಹಾಕ್ಬೋದು. ಯಾರು ಪರ್ಮಿಷನ್ ತಗೊಂಡ್ ಮಾಡ್ಯಾರ?
ಅಲ್ಲ
ಇವ್ರಿಗೆ ಎಷ್ಟು ಆದಾಯ ಕೊಟ್ರಿ ಪಾಲಿಕೆಗೆ?
ಅಣ್ಣವ್ರೆ,
ನೀವು ಶುರು ಮಾಡ್ರಿ, ನಿಮ್ಮ ವಿಷಯ ಆಗ್ಬಿಡ್ತೇವೆ, ಒಂದ್ಸರಿ ಆಗ್ಬಿಡ್ಲಿ, ವಿಷಯ ಆಗ್ಬಿಡ್ಲಿ, ಆದ ನಂತರ ಮತ್ತೊಂದ್ಸರಿ ಮಾತಾಡಿ.
ಈಗ ಇಲ್ಲಿ ಕಟ್ಟಿಲ್ಲ ಅಂತ ಇವು ಪರ್ಮಿಷನ್ ತಗೊಂಡ್ರ ಅಂತ ನಮಗೆ ಮಾಹಿತಿ ಸಿಕ್ಕಿರೋದು ನಿನ್ನೆ ಸಿಕ್ಕೈತೆ. ನಾವು ನಿನ್ನೆ ಇದ್ದಕ್ಕಿದ್ದಂಗೆ ಸಾಯಂಕಾಲ ಕರೆದ್ರೆ ನಿಮಗಾಗಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ತತ್ತಂತ ಇವತ್ತು ಬೆಳಿಗ್ಗೆ ಇಟ್ಕೊಂಡಿದ್ವಿ. ವಾಸ್ತವವಾಗಿ ಜನ ಪಬ್ಲಿಕ್ ಭಾರಿ ತೊಂದರೆ ಆಗ್ತೈತೆ. ಡಿವೈಡರ್ ಮೇಲೆ ಬಂಟಿಂಗ್ಸ್ ಕಟ್ಟರೆ ಪರವಾಗಿಲ್ಲ, ಪ್ಲೇವುಡ್ ಶೀಟ್ ಕಟ್ತಾ ಇದ್ದಾರೆ. ಇನ್ನೂ ಒಂದು ದುರ್ಗಮ್ಮ ಗುಡಿ ಹತ್ರ ನಾನು ಹೇಳಿದಿನಲ್ಲ, ಗ್ಯಾಡಿಟಿಂಗು moka ರಸ್ತೆಯಲ್ಲಿ ಮತ್ತು ಆಮೇಲೆ ಅಲ್ಲಿ ದುರ್ಗಮ್ಮ ಗುಡಿ ಹತ್ರ ರೋಡು ಕುನಿ ತುಡಿದಾರೆ.
ಮುಖ ರಸ್ತೆಯಲ್ಲಿ
ಅಟ್ಲೀಸ್ಟ್ PW ಅವರನ್ನ ಕೇಳಬೇಕು, ಇಲ್ಲ ಕಾರ್ಪೊರೇಷನ್ ಅವರನ್ನ ಪರ್ಮಿಷನ್ ಕೊಡಬೇಕು. ಅಂದರೆ ಇದು ಹೆಂಗೈತಂದರೆ ನಾವು ಏನು ಮಾಡಿದ್ರೆ ನಡ್ತತ್ತಂಬೋದು ಒಂದು Ballari ಗೆ ಕಾಣ್ತತೆ. ಭರತ್ ರೆಡ್ಡಿಯಪ್ಪ ಅಂದರೆ Ballari, ನಾವು ಬಿಟ್ಟರೆ ಯಾರೂ ಇಲ್ಲ ಅನ್ನೋ ಒಂದು ಸಿಚುವೇಶನ್ ಐತೆ. ಈಗ ಸರ್ಕಲ್ಗಳು ಡೆವಲಪ್ಮೆಂಟ್ ಮಾಡ್ತೀವಿ ಅಂತಾರೆ. ಸರ್ಕಲ್ಗಳು ಡೆವಲಪ್ಮೆಂಟ್ ಮಾಡೋದು 6-6 ತಿಂಗಳು, 1 ವರ್ಷ 2 ವರ್ಷ ಆಗೋದಿಲ್ಲ. ಯಾರು ಎಲ್ಲನ ಮಾಡಲಿ ಬೇರೆ ಬೇರೆ ಕಡೆ. ಈಗ ಬೆಂಗಳೂರು ಅಂತ ಸಿಟಿನಾಗ ಮಾಡ್ತಾ ಇದ್ದಾರೆ, ಒಂದು ವಾರ 10 ದಿವಸ ಮಾಡ್ತಾರೆ. ಇವ್ರೇನಿಲ್ಲ, ಅಡ್ವರ್ಟೈಸ್ಮೆಂಟ್ಗೋಸ್ಕರ ಮಾಡ್ತಾರೆ ಕೆಲಸ ಅಂಬೋದು ಒಂದು ಬಿಟ್ಟರೆ ಬೇರೆದು ಏನಿಲ್ಲ. ಒಂದು 70 ಲಕ್ಷ ಎಸ್ಟಿಮೇಟ್ ಇಟ್ಟರೆ 2 ಕೋಟಿ ಕೆಲಸ ಮಾಡ್ತಾ ಇದ್ದಾರೆ. ಟೆಂಡ್ರ್ ಇಲ್ದಂಗೆ ಸುಮ್ಮನೆ
ಒಳ್ಳೇದಲ್ಲ, 70 ಲಕ್ಷಕ್ಕೆ 2 ಕೋಟಿ ಮಾಡಿದ್ರೆ.
70 ಲಕ್ಷ 2 ಕೋಟಿ ಮೇಲಲ್ಲ.
ಯಾವುದು ಅಲ್ಲ, ಡೆವಲಪ್ಮೆಂಟ್ ಆಗ್ತದಂತ ಸುಮ್ಮನೆ ಅವ್ರಿಗೆ ಏನು ಬೇಕಾದರೆ ಮಾಡ್ಬೋದು.
ಈಗ ಎಲ್ಲ ವಾರ್ಡ್ಗಳಲ್ಲಿ ಇದು ಕಟ್ಟ್ಯಾರ, ಕಟ್ಔಟ್ ಕಟ್ಟ್ಯಾರ ಎಲ್ಲ ವಾರ್ಡ್ಗಳಲ್ಲಿ.
ಅಲ್ಲ ಸರ್, ಅದೇ ನಿಮ್ಮ
ಎಲ್ಲ ವಾರ್ಡಲ್ಲಿ ಕಟ್ಟಿದ್ದಾರೆ, ಎಲ್ಲ ವಾರ್ಡಲ್ಲಿ ಕಟ್ಟಾರ. ನೀನು ಎಲ್ಲಿ ಹೋದರೆ ಅವೇ ಕಾಣ್ತಾವೆ, ಇನ್ನು ಬೇರೆದು ಏನು ಕಾಣ್ತಾ ಇಲ್ಲ.
ನಮ್ಗೆ ಕಟ್ಟೋ ಬಗ್ಗೆ ಇದಿಲ್ಲ. ರೋಡ್ಗಳು ಎಲ್ಲ ಅದು ಹುಟ್ಟು ಹಬ್ಬ ಮಾಡ್ಕೊಳ್ಳಿ, ಅದಕ್ಕೇನು.
ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋದಕ್ಕೆ ಕಾಮಣ್ಣ
ಆ ರೋಡ್ಗಳು ನಾವು ಕಟ್ಟಿದ್ದೀವಿ, ಮಧು ಸಾರ್ ಹೇಳ್ದಂಗೆ ನಾವೇನು ಕಟ್ಟಿಲ್ಲ ಅಂತಲ್ಲ. ಬಟ್ ಇವ್ರು ರೋಡ್ಗಳೆಲ್ಲ ಇದು ಮಾಡಿ, ಆಮೇಲೆ ದುರ್ಗಮ್ಮ ಗುಡಿದ ಅದು ಕಳಸ, ಆ ಕಳಸಕ್ಕೂ ಸುತ್ತ ಮತ್ತು ಅದೇನು ಬ್ಯೂಟಿಫಿಕೇಶನ್ ಆಯ್ತು ದುರ್ಗಮ್ಮ ಗುಡಿಯಿಂದ ಅದು ಕಳಸದ ಇದು ಮಾಡಿದಾರೆ. ಆ ಕಳಸಕ್ಕೆ ತುಂಬ ಸುತ್ತ ಇದ್ರೆ ಇನ್ನು ದುರ್ಗಮ್ಮ ಗುಡಿ ತಾಯಿಗೆ ಏನು ಅಟ್ಲಿ ಆ ಕಾಂಪೌಂಡಿಗೆ ಫುಲ್ ಹಾಕಿದ್ದಾರೆ.
ಈಗ ಅದಕ್ಕೆ ಅದನ್ನ ಈಗ ದುರ್ಗಮ್ಮ ಗುಡಿ ಬಗ್ಗೆ ಅಷ್ಟು ಮಾತಾಡ್ತಾರಲ್ಲ, ಆದಿ ದುರ್ಗಮ್ಮದ ಆ ಕಳಸಕ್ಕೆ ಇವರು ಸುತ್ತ ಕಟ್ಟಿದ್ರೆ ಅದೇನು ನಾವು ಅದನ್ನ ಹೇಳ್ತಾ ಇರೋದು. ಅದು ಸರ್ಕಲ್ಗೆ ಅದನ್ನ ಅದೆಲ್ಲ ಇದು ಮಾಡಿ ಅದನ್ನೆಲ್ಲ ಇದು ಮಾಡ್ತಿರೋದು.
ಸರ್ಕಲ್.
ನಾವು ರೋಡ್ ಅಗದು ಎಲ್ಲಿ ಸಿಕ್ಕರೆ ಅಲ್ಲಿ ನಾವೇನು ಮಾಡಿಲ್ಲ, ನಾವು ಮಾಡಿಲ್ಲ. ಆಮೇಲೆ ಇದು ಮೊನ್ನೆ ವಾಲ್ಮೀಕಿ ಜಯಂತಿದು ಅಷ್ಟು ಇದು ಮಾಡಿದ್ರು. ಅವ್ನ ಪಾಪ ಅವ್ನ ಸಣ್ಣವನ್ನ ಬಲಿ ಮಾಡಿದ್ರು. ಅವ್ನು ಯಾರು ಅವ್ನ ಮೇಸ್ತ್ರಿನ, ಅವ್ನ್ದು ಏನಿರ್ತದೆ ತೆಗಿ ಅಂದ್ರೆ ತೆಗಿತಾನೆ. ಬಲಿಯಾಗಿದ್ದು ಮೇಸ್ತ್ರಿ. ಹಿಂದೆ ಎಷ್ಟು ಜನ ಇದ್ದಾರೆ ಅದ್ರ ಬಗ್ಗೆ ಯಾರು ಯೋಚನೆ ಮಾಡಲಿಲ್ಲ. ಬಟ್ ಬಲಿಯಾದ ಬಡಪಾಯಿ ಅದ್ರ ಬಗ್ಗೆ ಒಂದು ಇದ್ರದ್ದು ಇದಾಗಿದ್ದಕ್ಕೆ ಆಮೇಲೆ ಜನ ಉಗಿತಾ ಇದ್ದಾರೆ. ಎಲ್ಲಿ ಬೇಕಾದ್ರೆ ಹೋಟ್ಲುಗಳು ಮುಂದೆ ಹೋಟ್ಲ್ ಬಿಸ್ನೆಸ್ ಅವ್ರು ಹಾಳಾಗಿ ಹೋಗ್ತಾ ಇದೆ. ಅವರೆಲ್ಲ ಅಲ್ಲಿ ಕೂಡ ಪ್ರಾಬ್ಲಮ್ ಹೇಳ್ತಾ ಇದ್ದಾರೆ. ನಮ್ಮ ಹೋಟ್ಲು ಮುಂದೆ ಕಟ್ಟಿಬಿಟ್ರೆ ನಾವು ಸಣ್ಣ ಹೋಟ್ಲುಗಳು ಹೆಂಗೆ ನಡೆಸ್ಬೇಕು, ಇದೆಲ್ಲ ಸಮಸ್ಯೆ ಇರೋದ್ರಿಂದ ನಿನ್ನೆ ಮತ್ತೆ ಇದು ತಗೊಂಡು ಇದು ಮೊನ್ನೆ ಮೀಟಿಂಗಲ್ಲಿ ಆಗಿದ್ದು ಇದು ಎಲ್ಲಿದೆ ಏನು ಇದು ಆಗಿದೆ ಅಲ್ಲಂದ್ರೆ ನಿನ್ನೆ ಸಿಕ್ತು ರಾತ್ರಿ ಸಿಕ್ಕರೆ ಹಾಂ ಮೀಟಿಂಗಲ್ಲಿ ಆಗಿದೆ, ಕಾರ್ಪೊರೇಷನ್ ಮೀಟಿಂಗಲ್ಲಿ ಆಗಿದೆ.
ನಿಷೇಧ ಐತೆ ಸರ್, ಬ್ಯಾನರ್ ಹಾಕ್ಬಾರ್ದು.
ಆಮೇಲೆ ಮೊನ್ನೆ RSSದು ಸಾಯಂಕಾಲ ಫಂಕ್ಷನ್ ಆಗಿದೆ 7 ಗಂಟೆಗೆ. ಕಾರ್ಪೊರೇಷನ್ ಅಧಿಕಾರಿಗಳು ಏನು ತೆಗಿ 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 ಅಂತ ಅಂಥ ಪ್ರೆಷರ್ ಇಟ್ಟಿದ್ರಂದರೆ, ಸರ್ ನಮ್ಮ ಕೆಲಸಗಳು ಹೋಗ್ತಾವೆ ಸರ್, ದಯವಿಟ್ಟು ತೆಗೀರಿ. ನೆಕ್ಸ್ಟ್ ಡೇ ಬೆಳಿಗ್ಗೆ ನಿಂತು ತೆಗ್ಸೋ ಪರಿಸ್ಥಿತಿ ಬಂತು. ಅವ್ರು ನಮ್ಮ ಕೆಲಸಗಳು ಹೋಗ್ತವೆ ತೆಗೀರಿ ಸರ್, ನಮಗೆ ಪ್ರೆಷರ್ ಇದೆ, ಸಿಕ್ಕಾಪಟ್ಟೆ ಪ್ರೆಷರ್ ಇದೆ. RSS ಇದ್ರದ್ದು ಪಥಸಂಚಲನ
ಕಟೌಟ್ ಹಾಕಿಲ್ಲ, ಬಂಟಿಂಗ್ಗಳನ್ನ ಕಟ್ಟಿತ್ತು.
ಕಟ್ಟು ಬಂಟಿಂಗ್ ಬಂಟಿಂಗ್ ಹಾಂ ಬೆಳಿಗ್ಗೆ ಇನ್ನೂ ರಾತ್ರಿ ಆದ ತಕ್ಷಣನೇ ಸ್ಟಾರ್ಟ್.
ಬಂಟಿಂಗ್ಸ್
ಅಂದ್ರೆ ನೀವು ಎಷ್ಟು ದಿನಕ್ಕೆ ಪರ್ಮಿಷನ್ ತಗೊಂಡಿದ್ರಿ ಸರ್ ಅವಾಗ ಅಳವಡಿಸಿದಾಗ?
ಒಂದೇ ದಿನ, ಇವೆಲ್ಲ ಒಂದಿನ ಮಾಡಿ ಇದು ಮಾಡೋದು ಬಂಟಿಂಗ್.
ಅಂದ್ರೆ ಪರವಾನಗಿ ತಗೊಂಡ್ಮೇಲೆ ತೆಗೀರಿ ಅನ್ನೋ ಅಧಿಕಾರ ಅವ್ರಿಗೂ ಇರಲ್ಲ, ಅವಧಿ ಮುಗಿದಿದ್ರೆ ಮಾತ್ರ ಒತ್ತಡ ಹೇರ್ಬೋದು ಅಂತ.
ಈಗ ಅವ್ರ ಪ್ರೆಷರ್ ಪಾಪ, ಅವ್ರಿಗೇನು ಈ ಸಮಸ್ಯೆ ಇದು ಏನಿಲ್ಲ ಸರ್, ಪ್ರಾಬ್ಲಮ್ ಇಷ್ಟೇ. ಯಾರ ಪ್ರೆಷರ್ ಇಡ್ತಾರೆ ಅವ್ರ ಪಾಪ ಕೆಲಸ. ಮೊನ್ನೆ ಒಬ್ಬ ಮೇಸ್ತ್ರಿ ಬಲಿ ಆಗ್ಯಾನ, ಈ ಬೈ ಬೀಳ್ತದಲ್ಲ, ಅಣ್ಣ ಪ್ಲೀಸ್ ತೆಗೀರಣ್ಣ, ಕಿತ್ತಿದ್ರೆ ಚೆನ್ನಾಗಿರಲ್ಲ.
ಅವರು ಕಟ್ರೆ ಏನು ಯಾರಿಗೆ ಬೈಯಿಲ್ಲ ಪಾಪ ಆಫೀಸರ್
ಅಂದ್ರೇನು ಶಾಸಕರ ಒತ್ತಡ ಇದೆ ಅಂತ ಹೇಳ್ತಾ ಇದ್ದೀರಾ?
ಅಂದ್ರೆ ವಿರೋಧ ಪಕ್ಷ ನೀವ್ ಯಾಕೆ ಗರ್ಜಿಸ್ತಾ ಇಲ್ಲ?
ವಿರೋಧ ಪಕ್ಷದವರು ಹೌದು.
ನೀವು ಗರ್ಜಿಸ್ತೀರ, ಅವ್ರ ಯಾಕೆ ಹಿಂಗೆಲ್ಲ ಮಾಡ್ತಾರೆ?
ಇಲ್ಲ, ಗರ್ಜಿಸೋದಲ್ಲ, ಇಲ್ಲಿ ನಿಯಂತ ಪಾಲನೆ ಐತಿ. ಯಾರು ಗರ್ಜಿಸೋದು ಏನು ಮಾಡಕ್ ಬರೋದಿಲ್ಲ.
ಹೋರಾಟ ಮಾಡ್ರಿ ದೊಡ್ಡ ದೊಡ್ಡ.
ಅವನು ಏನು ಅನ್ಕೊಂಡ್ರೆ ಅದು ನಡೀತತೆ.
ಅಲ್ಲ,
ಇಲ್ಲ
ಅಂದ್ರೆ ಪರಂಪರೆ
ಅವ್ರು
ಆಫೀಸ್
ಇದೆಯಲ್ಲ.
ಹೇಳಿದ್ರಲ್ಲ ಪರ್ಮಿಷನ್ ತಗೊಂಡಿಲ್ಲ ಅಂತಂದು, ನೀವು
ಸರ್, ಒಬ್ರು ಮಾತಾಡಿ ಸರ್,
ಹಾಂ,
ರೈಟಿಂಗ್ನಾಗ ಕೇಳ್ಬೋದಾಗಿತ್ತು,
ಒಬ್ಬೊಬ್ರು ಮಾತಾಡ್ತಾರೆ.
ಸರ್
ಸಿಕ್ಕಾಕತ್ತಿತ್ತು, ಆಕ್ಷನ್ ತಗೋಬೋದಾಗಿತ್ತು. ಬೋರ್ಡ್ ಹೋಗ್ಬೋದಾಗಿತ್ತು.
ಕಟೌಟ್ಸಾ ಮಿನಿಮಮ್ ಒಂದು 500 ಇದಾವೆ ನೋಡಿ,
ಪರ್ಮಿಷನ್ ಕೊಟ್ಟಿಲ್ಲ ಅಂಬೋದು ಬಾಯಿ ಮಾತ್ರ ಹೇಳಿದ್ರೆ ಆಗಲ್ಲ.
ಹಾಂ
ಮಿನಿಮಮ್
ಕೇಳ್ಕೊಡ್ರಿ ಮಾರಾಯ ಅಂತ ಕೇಳ್ಬೋದಾಗಿತ್ತು.
ಬರಲ್ಲ, ಬರೆಯಲ್ಲ ಸರ್. ಇವಾಗ ಬೇಕಿದ್ರೆ ನೋಡ್ರಿ, ಇವಾಗ ನನ್ನ ಬೇಕಿದ್ರೆ ಹೋಗಿ ಅಪಾಯಿಂಟ್ಮೆಂಟ್ ಕೇಳ್ತೀನಿ.
ಅಂದರೆ ಅಲ್ಲ, ಡಿವೈಡರ್ ಕಟ್ಟಿದಲ್ಲ. ಪರ್ಮಿಷನ್ ಬಂದು ಒಂದು ಪರ್ ಡೇಗೆ 200 ರುಪೀಸ್ ತಗೊಂತಿದ್ರು ಅವಾಗ.
ಅಲ್ಲ, ಸೈಜ್ ಮೇಲೆ ಇರ್ತದ್ರಿ ಪರ್ಮಿಷನ್.
ಅಂದರೆ ಡೇಸ್ ಮೇಲೆ, ಸೈಜು ಡೇಸ್ ಮೇಲೆ ಬರ್ತತೆ. ಅದಿಷ್ಟು ಸ್ಕ್ವೇರ್ ಫೀಟ್ ಕಟ್ಟರೆ ಇಷ್ಟಂತ ಬರ್ತತೆ. ಈಗ ಪರ್ಮಿಷನ್ ಈಗ GS media ಅವ್ರದ್ದು ಚೆನ್ನಾಗಿ ನಡ್ತಾ ಇದ್ರು, ಕಾರ್ಪೊರೇಷನ್ಗೆ ಆದಾಯ ಬರ್ತಾ ಇತ್ತು. ನಿಮ್ಗೆ ಗೊತ್ತಿರ್ತತೆ, ನಾನು ಇಲ್ದಂಗೆ ಹೇಳ್ತಾ ಇಲ್ಲ. GS ಮೀಡಿಯಾದವ್ರನ್ನ ಅವ್ರ ಉದ್ದೇಶಪೂರ್ವಕವಾಗಿ ಎಲ್ಲ ಬ್ಯಾನರ್ಗಳು ಅಲ್ಲಿ ಇವು ನಾವು ಫ್ಲೆಕ್ಸಿ ಹಾಕ್ತೀವಲ್ಲ, ಅಲ್ಲಿ ಲೈಟಿಂಗ್ ಬಾಕ್ಸು, ಫ್ಲೆಕ್ಸಿಗಳು ಎಲ್ಲ ಅವ್ರ ಮಾತು ಕೇಳಿಲ್ಲ ಅಂತ ಒಂದೇ ಉದ್ದೇಶಕ್ಕೆ ತೆಗ್ಸಿದ್ರು. ಅಂದರೆ ಆದಾಯ ಅವಸರ ಇಲ್ಲ ಇವಾಗ ಅವ್ರಿಗೆ, ಅವರು ಪರ್ಸ್ನಲ್ಗೆ ಬೇಕಷ್ಟೇ. ಅವ್ರ ಟೈಮಿಗೆ ಏನು ಬೇಕಂತ ಅವ್ರು ಕಟ್ಕೋಬೇಕಪ್ಪ.
ಈಗ ಎಷ್ಟು ಲಾಸ್ ಆಗುತ್ತೆ ಪಾಲಿಕೆ?
ಮಿನಿಮಮ್ ಅಂದರೆ ಒಂದು 10 to 20 ಲ್ಯಾಕ್ಸ್ವರೆಗೂ ಲಾಸ್ ಆಗುತ್ತೆ ನೋಡು ಮಿನಿಮಮ್. ಯಾಕಂದರೆ ಅದು ಸ್ಕ್ವೇರ್ ಫೀಟ್ ಪ್ರಕಾರ ತಗೊಂತಾರೆ, 10 by 20 ಇಷ್ಟು, 20 by 30 ಇಷ್ಟು ಅಂತ ತಗೊಂತಾರೆ. ಇವಾಗ ಯಾರು ಪರ್ಮಿಷನ್ ಇಲ್ಲ, ಏನಿಲ್ಲ, ಸುಮ್ಮನೆ ಗಾಡಿ ಓಡ್ತಾ ಇದ್ದಾರೆ. ಯಾಕಂದರೆ ಕಾರ್ಪೊರೇಷನ್ ಕಮಿಷನರೇ ಸುಮ್ಮನೆ ಅವ್ರ ಮಾತು ಕೇಳಬೇಕಪ್ಪ, ಕಮಿಷನ್ MLA ಮಾತು ಇಲ್ಲ ಅಂದರೆ ನಮ್ಮ ಸುಮ್ಮನೆ ಯಾಕೆ ತಲೆನೋವು ನಮ್ದು ಅಂತ. ಅವ್ರ ಕೈ ಬೊಮ್ಮ 100% ಆಗ್ಬಿಟ್ಟಾರ ಅವರು.
ಅಲ್ಲ, ನಿಮ್ಗೆ ಹಂಗೆ ಹೇಳಿದ್ರ ಅವರು?
ಅವರು ಅಲ್ಲ, 100% ಹೇಳ್ಯಾರ.
ನೀವು ಮಾತಾಡಿದ್ರೆ ಹೇಳಿದ್ರ?
ಹೌದ್ರಿ, ಮತ್ತೆ ನಾವು ಇನ್ನು ಈ ವಿಷಯಕ್ಕಲ್ಲ, ಬೇರೆ ಕಾರ್ಪೊರೇಷನ್ನಾಗ ಏನಾರ ಕೆಲ್ಸಕ್ಕೆ ಹೋಗಿ ಕೇಳಿದ್ರೆ ಸತಿ ಇಲ್ರಿ ಅವ್ರ ಮಾತು, ಮತ್ತೆ ನೀವು ಹೋಗಿ ಅಲ್ಲಿ ಕಾಣ್ರಿ ಅಂತಾರ. ಇವಾಗ ಅಲ್ಲಿ ಹೋಗಿ ನೀವು ಕಾಣ್ರಿ ಅಂತಾರ.
ಕಮಿಷನರ್ ಕೇಳಿದ್ರ?
ಹೌದು, ಕೇಳಿದ್ವಿ.
ಏನಂದ್ರು ಅವ್ರು?
ಇಲ್ಲ ಅವ್ರನ್ನ ಇಲ್ರಿ ನಮ್ದೇನೈತೆ ಮತ್ತೆ ಏನು ಮಾಡಕ್ ಬರ್ತತೆ, ಸರ್ಕಾರ ಐತೆ, ಅದು ಸಿಚುವೇಶನ್.
ಇನ್ನು ಮುಂದಿನ ನಡೆ ಏನು ಸರ್? ಏನ್ ಮಾಡ್ತಾರೆ, ಏನ್ ಪ್ಲಾನ್? ಈಗ ಹಾಕಿದಾರೆ ಆಯ್ತು, ಹಾಕಿದಾರೆ, ನೀವು ಒತ್ತಾಯ ಮಾಡ್ತಿದ್ದೀರಾ, ಮುಂದೆ ಏನ್ ಮಾಡ್ತೀರಾ?
ತೆಗಿಸ್ತೀರಾ?
ತೆಗಿಸ್ತೀರಾ?
ಈಗ ತೆಗಿಸಕ್ ನಾವು ನಿಮ್ಮ ಮುಖಾಂತರ ಹೋಗಿ ಲೆಟರ್ ಕೊಟ್ಟು ಕಮಿಷನರ್ಗೆ, ಮತ್ತೆ ಇನ್ನೊಂದು ಸರ್ DC ಹತ್ರ ಹೋಗಿ, ಸರ್ ಇಂಥ ಸಿಚುವೇಶನ್ ಐತೆ ಬಳ್ಳಾರಿಯಾಗ, ಪಬ್ಲಿಕ್ ಎಲ್ಲ ಅನುಕೂಲ ಎಲ್ಲ ಅನಾನುಕೂಲ ಐತೆ, ಇದು ದಯವಿಟ್ಟು ನೀವು ತೆಗಿಸ್ರ ಅಂತ ಹೋಗಿ ಕೇಳ್ತೀವಿ.
ತೆಗಿತಾರೆ ಸರ್, ನಾಳೆ ಬರ್ತಡೆ ಮುಗಿದ್ಮೇಲೆ ತೆಗಿತಾರೆ, ನೀವು ಕೊಟ್ಟು.
ಅಲ್ಲ, ನಾಳೆ ಬರ್ತೆ ಅಲ್ಲ, ಇವತ್ತು ಕೇಳ್ತೀವಿ ಹೋಗಿ.
ಇವತ್ತು DC ಮನವಿ ಕೊಡ್ತಾರೆ.
ಮನವಿ ಕೊಡ್ತೀವಿ ಕಮಿಷನರ್ಗೆ, DCಗೆ ಮನವಿ ಕೊಡ್ತೀವಿ.
ಎಲ್ಲ ಮೋಸ್ಕರ್ ಅವರೇ, ಈಗ ನೀವು ಪ್ರೆಸ್ ಮೀಟ್ ಮಾಡ್ತಿದ್ದೀರಿ, ಅದು ಏನಾಗುತ್ತೋ ನೀವು ಪ್ರಯತ್ನ ಮಾಡಿ. ಈಗ ಅಟ್ಲೀಸ್ಟ್ ನೀವನ್ನು ನಿರ್ಧಾರ ಮಾಡ್ತೀರಾ, ನಾವು ಕೂಡ ಏನೇನು ಫ್ಲೆಕ್ಸ್ ಹಾಕಲ್ಲ, ನೀವೇನು ಕಡಿಮೆ
ಅಲ್ಲ, ನಾವು ಪರ್ಮಿಷನ್ ತಗೊಂಡೆ ಹಾಕ್ತೀವಿ ಅಂತ ನಾವು ಹೇಳ್ತಾ ಇರೋದು.
ಇನ್ಮೇಲೆ ನಮ್ಮವ್ರು ಯಾವ್ದೇ ಕಟ್ಟಲ್ಲಪ್ಪ ಅಂತ ಹೇಳ್ರಿ ನೋಡೋಣ.
ಇಲ್ಲ, ನಮ್ಮವ್ರು
ನೀವು ಹಾಗೆ ಆಮೇಲೆ ಒಂದು ಹೇಳ್ರಿ, ಅಟ್ಲೀಸ್ಟ್ ಅಧಿಕಾರಿಗಳಿಗೆ, DC ಅವರಿಗೆ, ಕಾರ್ಪೊರೇಷನ್ ಅವ್ರಿಗೆ ಯಾರಿಗೂ ಕೊಡಬೇಡಿ ಯಾವುದೇ ಕಾರಣ.
ಅದಕ್ಕೆ
ಅವರು ನಿಮ್ಮ ನೋಡಿ ನಿಮ್ಗೇನ ಜಾಸ್ತಿ ಹಾಕ್ಬೇಕಂತ ಅವ್ರದ್ದು ಅಷ್ಟೇ.
ಒಂದು
ನೀವು 8 ಅಂದ್ರೆ ಅವ್ರು 10 ಅಂತಾರೆ, ಅವ್ರು 10 ಅಂದ್ರೆ ನೀವು 12 ಅಂತ ನೋಡಿಲ್ಲ ನೀವು ಊರಾಗೆ ಅದ ಆರ್ಡರ್ ಆಗಿದೆ.
ಹಾ, ಮತ್ತೆ ಅದೇ ಅದನ್ನ ಕಾಪಿ ಕೊಡ್ತಾ ಇರೋದು.
ಕರೆಕ್ಟ್ ಸರ್, ಅಲ್ಲಿ ಅನುಪಾಲನ ವರದಲ್ಲಿ ಆಗಿ
ಆಗಿದೆ, ಅದೇ GB meeting
ಹೆಚ್ಚಿನಲ್ಲಿ ಆಗ್ತವೆ. ಅಲ್ಲಿ ಅನುಪಾಲನ ವರದಲ್ಲಿ ಹೋಗಿ ನೀವೇ ಬರ್ಕೊಂಡಿರಿ ಎಷ್ಟೋ ಸಲ.
ಯಾರು?
ಯಾವುದೇ ಸಬ್ಜೆಕ್ಟ್ ಇರಲಿ ಅಲ್ಲಿ.
MLA ಠರಾವ್ ಮಾಡಿರ್ತೀರಿ, MLA ಎಲ್ಲರಿಗೂ ಆಕ್ಷನ್ ಅಂತೀರಾ?
ಯಾರು?
ಕಾರ್ಯಕರ್ತರು ಬ್ಯಾನರ್ಗಳು
ಮತ್ತೆ ಹಾಕ್ಸಿ.
ಇಲ್ಲ ಮೋತ್ಕರ್, ಠರಾವ್ ಇದೆಯಲ್ಲ, ಈ ಠರಾವ್ ವಿರುದ್ಧ ನಡೀತಾ ಇದೆ.
ಆಕ್ಷನ್ ಅಂತೀರಾ?
ಅಂದ್ರೆ ಇದು ನಿಯಮ ಉಲ್ಲಂಘನೆ.
ನಿಯಮ.
ವಿರುದ್ಧ ಕೋರ್ಟ್ ಕೇಸ್ ಹಾಕ್ತಾರ?
ಅದೇ ಇವಾಗ ಅದನ್ನೇ DCಗೆ ಹೋಗಿ ಕೇಳ್ತೀವಿ ಸರ್.
ಅಲ್ಲ, DC ಹೋಗಿ ನೀವು ಮನವಿ ಕೊಡ್ತಾರೆ.
ಇಲ್ಲ, ಕೇಸ್ ಹಾಕ್ತೀವಿ.
ಮಾಡಲ್ಲ.
ಕೇಸ್
ಕೇಸ್ ಹಾಕ್ತೀವಿ.
ಕೋರ್ಟಿಗೆ ಕೇಸ್ ಹಾಕ್ತಾರೆ, ಇದು ಠರಾವ್ ಉಲ್ಲಂಘನೆ ಆಗಿದೆ ಅಂತ.
100% ಹಾಕ್ತೀವಿ.
ಅದೇ ಇವಾಗ
ಹಾಕ್ತೀವಿ, ಏನ್ ಹಾಕ್ತೀವಿ, ಏನ್ ತೊಂದರೆ ಇಲ್ಲ, ಹಾಕ್ತೀವಿ. ನಮ್ಮ ನಗರ ಮಂಡಲದಿಂದ ಹಾಕ್ತೀವಿ, ಏನ್ ತೊಂದರೆ ಇಲ್ಲ.
ಒಂದು
ಠರಾವ್ ಉಲ್ಲಂಘನೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.